ಇನ್ಫ್ಯಾಂಟ್ ಜೀಸಸ್ ಸ್ಕೂಲ್ನಲ್ಲಿ ಅಣುಬಾಂಬ್ ನಿಷೇಧ ಹಾಗೂ ಪ್ಲಾಸ್ಟಿಕ್ ಮುಕ್ತ ಕುರಿತು ವಿದ್ಯಾರ್ಥಿ ಶಿಕ್ಷಕರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಸುಂದರಗೌಡ ಅವರು, ಅಣುಬಾಂಬ್ ಇಡೀ ಮಾನವ ಕುಲವನ್ನೇ ನಾಶಪಡಿಸುತ್ತದೆ. ಮಾನವ ಕುಲದ ಮೇಲೆ ಉಂಟು ಮಾಡಿದ ಅತ್ಯಂತ ಗಂಭೀರ ದುರಂತಗಳಲ್ಲಿ ಒಂದಾದ ಹಿರೋಶಿಮಾ ನಾಗಸಕಿ ಮೇಲೆ ಅಮೆರಿಕ ಅಣುಬಾಂಬ್ ಹಾಕಿದ್ದು, ಈಗಲೂ ಕೂಡ ಆ ಸ್ಥಳದಲ್ಲಿ ಯಾವುದೇ ಹುಲ್ಲು ಕಡ್ಡಿಯೂ ಕೂಡ ಬೆಳೆಯುವುದಿಲ್ಲ. ಹುಟ್ಟುವ ಮಕ್ಕಳು ಕೂಡ ಅಂಗವಿಕಲರಾಗಿ ಹುಟ್ಟುತ್ತಾರೆ. ಇಂತಹ ದುರ್ಘಟನೆ ಅಥವಾ ಮಾನವ ಕುಲವನ್ನೇ ನಾಶಪಡಿಸುವ ಅಣುಬಾಂಬ್ ಏಕೆ ಬೇಕು ಎಂದರು.
ಪ್ರಪಂಚವನ್ನು ಉಳಿಸಬೇಕಾದಲ್ಲಿ ನಾವು ಮಾನವೀಯತೆ ಬೀಜವನ್ನು ಪ್ರತಿಯೊಬ್ಬ ಯುವಕರ ಮೈಂಡಲ್ಲಿ ಬಿತ್ತುವ ಮುಖಾಂತರ ನಾವು ನಿಜವಾದ ಮಾನವೀಯತಾ ಧರ್ಮವೇ ನಿಜವಾದ ಪ್ರಪಂಚ ಧರ್ಮ ಎಂಬ ವಾದವನ್ನು ಪ್ರತಿಪಾದಿಸುವ ಉದ್ದೇಶದಿಂದ ಯುವಕರಲ್ಲಿ ಮಾನವೀಯತೆ ಬೀಜವನ್ನು ಬಿತ್ತುವುದು ವಿದ್ಯಾಭ್ಯಾಸ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯವಾಗಿದ್ದು, ಇವತ್ತು ಪ್ರಪಂಚದಲ್ಲಿ ಆಗುವ ಅಣುಬಾಂಬಿನ ಒಂದು ದುರಂತ ತಡೀಬೇಕಾದಲ್ಲಿ ಮಾನವೀಯತಾ ಧರ್ಮ ಪ್ರಪಂಚದಲ್ಲಿ ಏಕಮಾತ್ರ ಧರ್ಮವಾದಲ್ಲಿ ಮಾತ್ರ ಒಬ್ಬ ಮಾನವ ಇನ್ನೊಬ್ಬ ಮಾನವನ್ನು ಪ್ರೀತಿ ಮಾಡಿ ಅವನ ಬದುಕನ್ನು ಬದುಕಿಸುವಂಥ ಮಹಾದೊಡ್ಡ ಸೂತ್ರವನ್ನು ನಾವು ಮಾನವೀಯ ಧರ್ಮದಲ್ಲಿ ಕಾಣಬೇಕು ಹೊರತಾಗಿ ನಾವು ಬೇರೆ ನೀವು ಬೇರೆ ಅನ್ನುವಂಥ ತತ್ವದಲ್ಲಿ ನಾವು ಜಗತ್ತನ್ನು ಯಾವುದೇ ರೀತಿಯಲ್ಲಿ ಹೊಂದಾಣಿಕೆಯಲ್ಲಿ ಒಂದಾಗಿ ಕಾಣುವುದಕ್ಕೆ ಸಾಧ್ಯ ಇಲ್ಲದ ಈ ಸಂದರ್ಭದಲ್ಲಿ ಅಣುಬಾಂಬು ನಿಷೇಧವಾಗಬೇಕು. ಅದು ಪ್ರಪಂಚವನ್ನು ಉಳಿಸಲಿಕ್ಕಾಗಿ ನಾವು ಮಾಡಬೇಕಾದ ಮಹತ್ತರವಾದ ದೊಡ್ಡ ಕಾರ್ಯ. ಇಲ್ಲದಿದ್ದಲ್ಲಿ ಮುಂದಿನ ಜನಾಂಗಕ್ಕೆ ನಾವು ಈ ಭೂಮಿಯನ್ನು ಮರುಭೂಮಿಯಾಗಿ ಪರಿವರ್ತಿಸಿ ಅವರು ಬದುಕನ್ನು ಸಾಗಿಸುವುದಕ್ಕೆ ಸಾಧ್ಯ ಇಲ್ಲದ ಒಂದು ಸಂದರ್ಭವನ್ನು ನಿರ್ಮಾಣ ಮಾಡುವ ಹಂತದಲ್ಲಿ ನಾವು ಈ ಪ್ರಪಂಚದ ನಾಯಕರು ಇವತ್ತು ಅವರನ್ನು ತೊಡಗಿಸಿಕೊಂಡಿರುವುದು ನಿಜವಾಗ್ಲೂ ಇದು ದುರಂತ. ಇವತ್ತು ಯುವಜನರು ಎಚ್ಚೆತ್ತುಕೊಂಡು ವಾಯ್ಸ್ ಮಾಡದಿದ್ದಲ್ಲಿ ಮುಂದೆ ಖಂಡಿತವಾಗಿಯೂ ಪ್ರಪಂಚ ತುಂಡು ತುಂಡಾಗಿ ಯಾವುದೇ ಭಾಗದಲ್ಲಿ ಮಾನವೀಯ ಮತ್ತು ಮಾನವೀಯ ಧರ್ಮನೂ ಇರುವುದಿಲ್ಲ, ಮಾನವನೂ ಇರುವುದಿಲ್ಲ, ಯಾವುದೇ ಜೀವಿಗಳು ಇರದಂಥ ಮಹಾದೊಡ್ಡ ಮರುಭೂಮಿ ಇದು ವಿಶ್ವ ಆಗುತ್ತೆ ಅನ್ನುವಂಥದ್ದು ನನ್ನ ಒಂದು ಬೇಡಿಕೆ. ಇದನ್ನು ನಿವಾರಣೆ ಮಾಡಲಿಕ್ಕಾಗಿ ವಿದ್ಯಾರ್ಥಿಗಳಲ್ಲಿ ವಾಯ್ಸನ್ನು ಎತ್ತುವ ಒಂದು ಸನ್ನಿವೇಶವನ್ನು ಕ್ರಿಯೇಟ್ ಮಾಡಲಿಕ್ಕಾಗಿ ನಾವು ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಅಣುಬಾಂಬನ್ನು, ಪ್ಲಾಸ್ಟಿಕ್ಕನ್ನು ಮತ್ತು ಪರಿಸರದ ಮಾಲಿನ್ಯವನ್ನು ನಿಯಂತ್ರಣ ಮಾಡೋದಕ್ಕೆ ಯಾವ ರೀತಿಯ ಕಾರ್ಯಕ್ರಮವನ್ನು ಕೈಗೆತ್ತಿಕೊಳ್ಬೇಕು ಅನ್ನುವಂಥದ್ದನ್ನು ಒತ್ತಿ ಹೇಳೋದಕ್ಕಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಪ್ರತಿಯೊಬ್ಬರ ಸಹಕಾರ ಕಂಡಲ್ಲಿ ಮಾತ್ರ ಯುವಕರು ಮುಂದಿನ ಮುಂದಿನ ದಿನಗಳಲ್ಲಿ ಏಕಮಾತ್ರ ಒಂದು ವಾಯ್ಸ್ ಆಗಿ ಪ್ರಪಂಚದ ನಾಯಕರಿಗೆ ಎಚ್ಚರಿಕೆ ಗಂಟೆಯನ್ನು ಕಟ್ಟುವ ಮುಖಾಂತರ ಪ್ರಪಂಚವನ್ನು ಉಳಿಸಬೇಕು, ಅಣುಬಾಂಬಿಂದ ನಿವಾರಣೆ ಮಾಡಬೇಕು ಅನ್ನುವಂಥದ್ದೇ ನನ್ನ ಮಹಾದೊಡ್ಡ ಒಂದು ಅಭಿಲಾಷೆ.
ಈ ಸಂದರ್ಭದಲ್ಲಿ ಶಾಲೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.